ಹೆಣ್ಣು ಮಗುವಿಗೆ ಜನ್ಮ ನೀಡಿ ಆಸ್ಪತ್ರೆಯಲ್ಲಿ ಬಿಟ್ಟಿ ಹೋದ ಪೋಷಕರು. ಈ ಘಟನೆ ಹೊನ್ನಾಳಿಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಇಂದು ಬೆಳಗ್ಗೆ ಒಂಬತ್ತು ನಲವತ್ತರ ಸಮಯದಲ್ಲಿ ಜನ್ಮ ತಾಳಿದ ನವಜಾತ ಹೆಣ್ಣು ಶಿಶು ಬಟ್ಟೆ ಸುತ್ತಿ ಸ್ನಾನದ ಗೃಹದಲ್ಲಿ ಇಟ್ಟು ಹೋದ ಪೋಷಕರು. ಮಗು ಆರೋಗ್ಯವಾಗಿದ್ದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ನಿಗಾ ಘಟಕದಲ್ಲಿ ಇಟ್ಟಿದ್ದಾರೆ. ಹೊನ್ನಾಳಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಂದು ಬೆಳಗ್ಗೆ ಒಂಬತ್ತು ನಲವತ್ತರ ಸಮಯದಲ್ಲಿ ಜನ್ಮ ತಾಳಿದ ನವಜಾತ ಹೆಣ್ಣು ಶಿಶುವನ್ನು ಬಟ್ಟೆ ಸುತ್ತಿ ಸ್ನಾನದ ಗೃಹದಲ್ಲಿ ಇಟ್ಟಿ ಹೋದ ಪೋಷಕರು. ಈ ಅಮಾನವೀಯ ಘಟನೆ ಇಂದು ನಡೆದಿದೆ. ಈ ವಿಚಾರವಾಗಿ ಈಗಾಗಲೇ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ಚಂದ್ರಪ್ಪರವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗೆ ತಿಳಿಸಿದ್ದಾರೆ.